ರಕ್ತದ ಒತ್ತಡ ಅಂದರೆ ರಕ್ತ, ಆ ರಕ್ತನಾಳದ ವಾಲ್ಗಳ ಮೇಲೆ, ಗೋಡೆಯ ಮೇಲೆ ಬೀಳುವಂಥ ಒತ್ತಡವನ್ನು ನಾವು ರಕ್ತದ ಒತ್ತಡ ಅಂತ ಹೇಳ್ತೀವಿ. ನಾರ್ಮಲ್ ಆಗಿ 80 to 120 systole, diastole ಒಂದು 60 to 80 is advisable. So ಅಧಿಕ ರಕ್ತದ ಒತ್ತಡಕ್ಕೆ ಕಾರಣಗಳೇನು? ಒಂದು ನಮ್ಮ ಜೀವನ ಶೈಲಿಯ ಬದಲಾವಣೆ ಮತ್ತು ನಮ್ಮ ಅನುವಂಶಿಕವಾಗಿ ನಮ್ಮ BP ಜಾಸ್ತಿ ಇದ್ದರೆ ನಮಗೂ BP ಜಾಸ್ತಿ ಬರುತ್ತೆ. ಉಪ್ಪು ಜಾಸ್ತಿ ತೊಗೊಳೋದ್ರಿಂದ ಕಿಡ್ನಿ ಪ್ರಾಬ್ಲಮ್ ಇದ್ರೂ ಸಮೇತ, ಕ್ರಾನಿಕ್ ರಿನಲ್ ಫೇಲ್ಯೂರಲ್ಲೂ ಸಮೇತ BP ಜಾಸ್ತಿ ಇರ್ತದೆ. ಅದಾದಮೇಲೆ ಫಿಯೋಕ್ರೋಮೋಸೈಟೋಮಾದಲ್ಲೂ BP ಜಾಸ್ತಿ ಇರ್ತದೆ. ಥೈರಾಯ್ಡ್ ಪ್ರಾಬ್ಲಮ್ ಇರೋರಿಗೆ, ಥೈರೋಟಾಕ್ಸಿಕೋಸಿಸ್ ಇದ್ದವ್ರಿಗೆ BP ಜಾಸ್ತಿ ಇರ್ತದೆ. ಸೊ ಸೆಕೆಂಡ್ರಿ ಕಾಸಸ್, BPಗೆ ಬೇರೆ ಕಾರಣಗಳು, ಹೈಪರ್ ಟ್ರೈಗ್ಲಿಸರೈಡೆಮಿಯಾ ಅಂತ ಹೇಳ್ತೀವಿ. ಟ್ರೈಗ್ಲಿಸರೈಡ್ಸ್ ಜಾಸ್ತಿ ಇದ್ದಾಗಲೂ ಸಹಿತ, ಅಥಿರೋಸ್ಕ್ಲಿರೋಸಿಸ್ ಆದಾಗಲೂ ಸಮೇತ BP ಜಾಸ್ತಿ ಆಗ್ತದೆ. ಸೊ BPಗೆ ನಾವು BP ಅಂತ ಬರ್ತಿದ್ದಂಗೆ ಏಜ್ ನೋಡಿಕೊಂಡು ಎವ್ಯಾಲ್ಯೂಯೇಟ್ ಮಾಡ್ಕೋಬೇಕು. ಅವ್ರನ್ನ ಥೈರಾಯ್ಡ್ ಟೆಸ್ಟ್ ಮಾಡ್ಕೋಬೇಕು, ಸೀರಮ್ ಕ್ರಿಯಾಟಿನಿನ್ ಟೆಸ್ಟ್ ಮಾಡ್ಕೋಬೇಕು, ಫಿಯೋಕ್ರೋಮೋಸೈಟೋಮಾ ರೂಲ್ ಔಟ್ ಮಾಡ್ಕೋಬೇಕು, ಒಂದು ಸ್ಕ್ಯಾನ್ ಮಾಡಿಸ್ಕೋಬೇಕು, ಕಿಡ್ನಿ ಸೈಜ್ ನೋಡ್ಕೋಬೇಕು, ಮುಖ ಊತ ಇದೆಯಾ, ಕಾಲು ಊತ ಇದೆಯಾ ನೋಡ್ಕೋಬೇಕು, ಎಕೋ ಮಾಡ್ಕೋಬೇಕು. ಒಂದೊಂದ್ಸತಿ left ventricular outflow tract obstruction by ಇರ್ತದೆ. ಆಗ ನಾವೇನೇ ಔಷಧಿ ಕೊಟ್ಟರು ಸಹಿತ BP drop ಆಗ್ತಿರಲ್ಲ. So evaluation is very important. So when ನಾವು ಒಬ್ಬ ಮನುಷ್ಯನ ಯಾವಾಗ BP ಇದೆ ಅಂತ ಕರಿತೀವಿ? 140/90 ತನಕ ನಾವು BP ಅಂತ ಕರೆಯೋದು ಬೇಡ. ಪ್ರೀ ಬಟ್ ನನಗೆ ಹಾಸ್ಪಿಟ್ಲಿಗೆ ಬಂದಾಗ ಅವ್ನಿಗೆ ಅಪರೂಪಕ್ಕೆ ಜಾಸ್ತಿ ಆಗಿರ್ಬೋದು. ಸೊ ನಾವು ತಗೋಬಾರ್ದು. ಸೊ 140/90ಗಿಂತ ಹೆಚ್ಚಿಗಿದೆ, ಅಪ್ ಟು 160 100 ತನಕ ಇದೆ ಅಂತಂದರೆ ಆವಾಗ ವೇಟ್, BP ನಿಮ್ಮದು ಸ್ವಲ್ಪ ಹೆಚ್ಚಿದ್ದಂಗೆ ಕಾಣ್ತದೆ, ಉಪ್ಪು ಕಡಿಮೆ ಬಳಸಿ, ವಾಕ್ ಮಾಡಿ, ಧ್ಯಾನ ಮಾಡಿ, ಹೇಗಾದರೂ ಆಗಲಿ ನಾಳೆ ಇನ್ನೊಂದ್ಸಲಿ ಬಂದು ಚೆಕ್ ಮಾಡಿಸ್ಕೊಳ್ಳಿ BPನ ಅಂತ. ಅದನ್ನು ನಾವೇನು ಹೇಳ್ತೀವಿ, ಟೈಪ್ 1, ಟೈಪ್ 2 ಅದನ್ನು ಡಿವೈಡ್ ಮಾಡ್ತಾರೆ. Group 1 hypertension, group 2 hypertension ಮತ್ತು ಗ್ರೂಪ್ 3 ಹೈಪರ್ ಟೆನ್ಷನ್ ಅಂತ ಡಿವೈಡ್ ಮಾಡ್ತಾರೆ. 160 to 180ನ ಸಿಸ್ಟೋಲಿಕ್ BPನ ನಾವು ಗ್ರೂಪ್ 2 ಅಂತ ಮಾಡ್ತಾರೆ. ಅವಾಗ ಅವ್ರಿಗೆ ಹೇಳ್ತೀವಿ, ಇಲ್ಲಪ್ಪ ನೀನು ಮಾತ್ರೆ ತೊಗೋಬೇಕಾಗ್ತದೆ ಅಂತ. ಗ್ರೂಪ್ 3 180ಗಿಂತ ಜಾಸ್ತಿ ಇದೆ ಅಂತಂದರೆ BP ನಾವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಲೇಬೇಕು. ಸಿಂಗಲ್ ರೀಡಿಂಗಲ್ಲೇ ಆಗಲಿ ನಾವು ಅವ್ನು ರಿಕ್ವೆಸ್ಟ್ ಮಾಡ್ಕೊತೀವಿ, ಇಲ್ಲಪ್ಪ BP ಮಾತ್ರೆ ತಗೋ, ರಕ್ತನಾಳದ ಒತ್ತಡ ಜಾಸ್ತಿ ಇದೆ ಅಂತ ಹೇಳ್ತೀವಿ. ತೊಗೊಳ್ಲಿಲ್ಲ ಅಂದರೆ ಏನಾಗುತ್ತೆ ಅಂದರೆ, ನೋಡಪ್ಪ BP ಮಾತ್ರೆ ನಮ್ಮ ಶುಗರ್ BP level 120 ಇರ್ಬೋದು. ಒಂದು ರೋಡಲ್ಲಿ ಒಂದು ಪೈಪಲ್ಲಿ ಎಷ್ಟು ಸ್ಪೀಡಾಗಿ ನೀರು ಹೋಗ್ಬೋದು? 120ರಲ್ಲಿ ಹೋಗ್ಬೋದು. ನೀವು 180ರಲ್ಲಿ ಸ್ಪೀಡಲ್ಲಿ ಅದರಲ್ಲಿ ನೀರು ಹರಿಸಿದ್ರೆ ರಕ್ತನಾಳದ ಗತಿ ಏನಾಗ್ತದೆ? ಬ್ಲೀಡ್ ಆಗುತ್ತೆ ಕಣಪ್ಪ, ಸ್ಟ್ರೋಕ್ ಆಗುತ್ತೆ, ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸ್ ಇರ್ತದೆ. ಸೊ ಕಣ್ಣುಗಳು ಬೇಗ ಹೈಪರ್ಟೆನ್ಸಿವ್ ನೆಫ್ರೋಪತಿ, ಹೈಪರ್ಟೆನ್ಸಿವ್ ರೆಟಿನೋಪತಿ ಇವೆಲ್ಲ ಆಗೋ ಚಾನ್ಸ್ ಇರುತ್ತೆ. ಸೊ ದಯಮಾಡಿ ನಿನ್ನ BPಯನ್ನು ಕಡಿಮೆ ಇಡೋಣ, so that end organ damage ಆಗಲ್ಲ. ಸೊ ನಿನಗೆ ಎಲ್ರಿಗೂ ಆಕ್ಸಿಡೆಂಟ್, ನನಗೂ ಹೃದಯಾಘಾತ ಆಗೋ ಚಾನ್ಸಸ್ ನನಗೂ ಇದೆ, ನಿನಗೂ ಇದೆ, BP ಇರೋನಿಗೂ ಇದೆ, ನನಗೂ ಹೃದಯಾಘಾತ ಆಗೋ ಚಾನ್ಸ್ ಇದೆ, ಅವನಿಗೂ ಸ್ಟ್ರೋಕ್ ಆಗೋ ಚಾನ್ಸ್ ಇದೆ, ನನಗೂ ಚಾನ್ಸ್ ಇದೆ. ಬಟ್ ನನಗೆ BP ಇಲ್ದವ್ರಿಗೆ ಹೃದಯಾಘಾತ ಅಥವಾ ಸ್ಟ್ರೋಕ್ ಆದರೆ ರಿಕವರಿ ಬೇಗ ಆಗ್ತಿಲ್ಲ.
ಮಾರ್ಬಿಡಿಟಿ ಕಡಿಮೆ ಇರ್ತದೆ. ಬಟ್ BP ಜಾಸ್ತಿ ಇದ್ದವನಿಗೆ ಸ್ಟ್ರೋಕ್, ಹಾರ್ಟ್ ಅಟ್ಯಾಕ್ ಆದರೆ ಮಾರ್ಬಿಡಿಟಿ ಜಾಸ್ತಿ ಇರ್ತದೆ. ಅಂದರೆ ಸಾಯುವ ಅವಕಾಶಗಳು, ಅವನಲ್ಲಿ ಅಂಗವಿಕಲತೆಗಳು ಬರೋ, ಊನತೆಗಳು ಬರೋ, ನ್ಯೂನತೆಗಳು ಬರೋ ಅವಕಾಶ ಜಾಸ್ತಿ ಇರ್ತದೆ. ಸೊ ಹೆಲ್ಮೆಟ್ ಥರ ಅದು, ಹೆಲ್ಮೆಟ್ ಕಣಪ್ಪ, ಅದು ಒಂದು ಸೀಟ್ ಬೆಲ್ಟ್ ಕಣಪ್ಪ, ದಯಮಾಡಿ ಅದನ್ನು ಹಾಕ್ಕೊಳ್ಳಿ ಅಂತ ಹೇಳಬೇಕು ನಾವು. ಸೊ ಇದಕ್ಕಿರೋದು ನಾಲ್ಕೈದು ಗ್ರೂಪ್ ಆಫ್ ಡ್ರಗ್ಸ್ ಅಷ್ಟೇ. ಒಂದು ಥೈಸೈಡ್ ಡೈಯುರೆಟಿಕ್ಸ್, ರಿಸಸ್ ಮಾಡೋ ಅಂಥದ್ದು, ಬೀಟಾ ಬ್ಲಾಕರ್ಸ್, ಹಾರ್ಟ್ ರೇಟ್ ಕಡಿಮೆ ಮಾಡೋ ಅಂಥದ್ದು, ಆಮೇಲೆ ACE inhibitors, kidney renin angiotensin system ಮೇಲೆ ಕೆಲಸ ಮಾಡುವಂಥ ರ್ಯಾಮಿಪ್ರಿಲ್, ಎನಾಲ್ಪ್ರಿಲ್ ಇವೆಲ್ಲ ಇರ್ಬೋದು. ARB blockers ಅಂತ ಹೇಳ್ತೀವಿ, ಟೆಲ್ಮಿಸರ್ಟನ್, ಇವೆಲ್ಲ ಇರ್ಬೋದು. ಸೊ ಇದರಲ್ಲಿ ಏನಾಗುತ್ತೆ, ARB ಬ್ಲಾಕರ್ಸಲ್ಲಿ ಪೊಟ್ಯಾಷಿಯಂ ಲೆವೆಲ್ಸ್ ಜಾಸ್ತಿ ಆಗುತ್ತೆ. ಸೊ ಸೀರಮ್ ಎಲೆಕ್ಟ್ರೋಲೈಟ್ಸ್ ರಿಪೀಟೆಡ್ ಆಗಿ ಚೆಕ್ ಮಾಡ್ಕೋಬೇಕಾಗತ್ತೆ. ಸೊ ಇದಾದಮೇಲೆ ಸೆಂಟ್ರಲಿ ಆ್ಯಕ್ಟಿಂಗ್ ಅಂದರೆ ಬ್ರೈನ್ ಮೇಲೆ ಕೆಲಸ ಮಾಡುವಂಥವು ಸಿಂಡೋಪಾ ಇವೆಲ್ಲ ಇರ್ತವೆ. ಸೆಂಟ್ರಲ್ ಬ್ರೈನ್ ಮೇಲೆ ಕೆಲಸ ಮಾಡ್ತಾವೆ ಅವು. ಕ್ಲೊನಿಡಿನ್, ಆಲ್ಫಾ ಬ್ಲಾಕರ್ಸ್ ಯೂಸ್ ಮಾಡ್ತೀವಿ, ಕ್ಲೊನಿಡಿನ್ ಇವನ್ನೆಲ್ಲ, ಪ್ರಜೋಸಿನ್ ಯೂಸ್ ಮಾಡ್ತೀವಿ ಆಲ್ಫಾ ಬ್ಲಾಕರ್ಸಲ್ಲಿ. ಸೊ ಈ ಥರ ಒಂದು 5-6 ಗ್ರೂಪ್ ಆಫ್ ಡ್ರಗ್ಸ್ ಬರ್ತದೆ. ಸೊ ನಾವು ನೋಡ್ಕೋಬೇಕು. ಸೊ ಥೈಸೈಡ್ ಡೈಯುರೆಟಿಕ್ಸ್ನ, ಅಂದರೆ ಡೈಯುರೆಟಿಕ್ಸ್ನ ನಾವು ಡಯಾಬಿಟಿಕ್ ಪೇಷಂಟಿಗೆ ಕೊಡೋಕ್ಕಾಗಲ್ಲ. ಸೊ ಅವಾಗ ನಾವು ಟೆಲ್ಮಿಸರ್ಟನ್, ಮೆಟಾಪ್ರೊಲಾಲ್, ಆ ಥರ. ಸಿ, ಡಯಾಬಿಟಿಕ್ಸ್ ಪೇಷಂಟ್ಗೆ ನಾವು ಬೀಟಾ ಬ್ಲಾಕರ್ಸು ಕೊಡೋಕ್ಕಾಗಲ್ಲ ಮತ್ತು ಥೈಸೈಡ್ ಡೈಯುರೆಟಿಕ್ಸ್ ಕೊಡೋಕ್ಕಾಗಲ್ಲ. ಸೊ ಅಲ್ಲಿ ನಾವು ACE ಇನ್ಹಿಬಿಟರ್ಸ್ಗೆ ಹೋಗ್ಬೇಕಾ? ಸೊ ಪ್ಲ್ಯಾನ್ ಮಾಡ್ಕೋಬೇಕು. ಮತ್ತು ಕ್ಯಾಲ್ಶಿಯಂ ಚಾನಲ್ ಬ್ಲಾಕರ್ಸ್ಗೆ ಹೋಗ್ಬೇಕಾ? ರಕ್ತನಾಳಗಳು ಹಿಗ್ಗಿಸುವಂಥ ಅಮ್ಲೋಡಿಪಿನ್, ನಿಫಿಡಿಪಿನ್ ಇದಕ್ಕೆ ಹೋಗ್ಬೇಕಾ? ನಿಫಿಡಿಪಿನ್, ಆಮ್ಲೋಡಿಪಿನ್ ಸೈಡ್ ಎಫೆಕ್ಟ್ಸ್ ಎಲ್ಲಂದ್ರಲ್ಲೇ ಕಾಲು ಊತ ಬರ್ತವೆ ಅವರಿಗೆ. ಸೊ ಆವಾಗ ನಾವು ಹಾರ್ಟ್ ರೇಟ್ ಕಡಿಮೆ ಮಾಡೋಕ್ಕೆ ನೋಡಬೇಕಾ? ಎಜೆಕ್ಷನ್ ಫ್ರ್ಯಾಕ್ಷನ್ ಏನಿದೆ? ಸೊ ಪೇಷಂಟ್ ಆಯಿತು, ಪೇಷಂಟ್ ತುಂಬ ದಪ್ಪ ಇದ್ದಾನ, ಅವನಿಗೆ ನಾವು ಆಬ್ವಿಯಸ್ ಆಗಿ ACE ಇನ್ಹಿಬಿಟರ್ಸ್ಗೆ ಹೋಗ್ಬೇಕಾಗತ್ತೆ ಮತ್ತು ಡೈಯುರೆಟಿಕ್ಸ್ ಕೊಡಬೇಕಾಗತ್ತೆ ಅವನಿಗೆ. ಅವ್ನು ದಪ್ಪ ಇದ್ದಾನೆ, ಅವನಿಗೆ ನಾವು ಈಗ ಅವನಿಗೆ ನಾನು ಬೀಟಾ ಬ್ಲಾಕರ್ಸು ದೋ ಡ್ರಗ್ಸ್ ಇರ್ಬೋದು, ಬಟ್ ಅವನಿಗೆ ಅಸ್ತಮಾ ಸಮೇತ ಇರ್ತದೆ. ಸೊ ಅಸ್ತಮಾದಲ್ಲಿ ನಾವು ಬೀಟಾ ಬ್ಲಾಕರ್ಸ್ ಕೊಡೋಕ್ಕಾಗಲ್ಲ, ಸೊ ಹೈಡ್ರೋಕ್ಲೋರೋಥೈಸೈಡ್ಸ್ ಕೊಡೋಕ್ಕಾಗಲ್ಲ. ಸೊ ಈ ಥರ. ಸೊ ಬೇಸಿಕಲಿ ನಾವು BP ಇರೋವಂಥ ಪೇಷಂಟು ಪ್ರತಿ 3 ತಿಂಗಳಿಗೊಂದ್ಸತಿ ಬಂದು ಎವ್ಯಾಲ್ಯೂಯೇಟ್ ಮಾಡ್ಕೋಬೇಕು, ಅದಕ್ಕೆ ಬೇಕಾದಂಥ ಚಿಕಿತ್ಸೆನ ತಗೋಬೇಕು. ಯಾರು ಅಂದ್ಕೊಂಡಿರ್ತಾರೆ, ಏ BP ಗುಣ ಆಗಲ್ಲ ಬಿಡು, ಹಾಗೆ ಹಿಂಗೆ. ಇಲ್ಲ ಇಲ್ಲ, it's a lifestyle disease definitely. ನಿನಗೆ ಒಂದು BP ಜಾಸ್ತಿ ಇದೆ ಅಂತ ಗೊತ್ತಾದಾಗ ಅಪ್ರಾಪ್ರಿಯೇಟ್ ಡ್ರಗ್ನ ಅಪ್ರಾಪ್ರಿಯೇಟ್ ಟೈಮಲ್ಲಿ ಸೆಲೆಕ್ಟ್ ಮಾಡಿ ಕೊಟ್ಟು ಅಪ್ರಾಪ್ರಿಯೇಟ್ ಟೈಮಲ್ಲಿ ಆ BP ಮಾತ್ರ ನಿಲ್ಲಿಸ್ಕೊಂಡು ಸಮೇತ ಬಹುದು. ಅರ್ಥ ಆಯ್ತಾ? ಜೀವನ ಶೈಲಿಯ ಬದಲಾವಣೆಗಳನ್ನ ನಿಮಗೆ ಹೇಳ್ಕೊಟ್ಟು ಒಂದು ಟೈಮಲ್ಲಿ ನಿಮಗೆ ಮಾತ್ರೆಗಳನ್ನ ಕೊಟ್ಟು ಒಂದು ಟೈಮ್ ದಾಟಿದ್ಮೇಲೆ ಆ ಮಾತ್ರೆಗಳನ್ನ ನಿಲ್ಲಿಸ್ಕೊಳ್ಳಬಹುದು. ಸೊ ಬಟ್ ನೀವು ಅಪ್ರಾಪ್ರಿಯೇಟ್ ಟೈಮಲ್ಲಿ ಬಂದಿರಬೇಕು. ಸೊ BP ತುಂಬ ದಿನದಿಂದ ಇದೆ, ನೆಗ್ಲೆಕ್ಟ್ ಮಾಡಿಬಿಟ್ಟಿದ್ದೀರ, ಸುಮಾರು ದಿನ ಆದಮೇಲೆ ಬಂದಾಗ ಆ BPಗೆ ಆ ರಕ್ತನಾಳಗಳು ಎಲ್ಲ ಒಕ್ಕೊಂಬಿಟ್ಟಿರ್ತವೆ. ಸೊ ಆವಾಗ ನಾನು ಆ BPನ ನಾನು ಗುಣ ಮಾಡ್ಬಿಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ಸೊ ನನ್ನ ಟಾರ್ಗೆಟ್ ಲೆವೆಲ್ BPನೇ ಜಾಸ್ತಿ ಇರ್ತಾರೆ, 140/90 ನನ್ನ ಟಾರ್ಗೆಟ್ BP ಇಟ್ಕೊಂಡು ನಾನು ಫೈಟ್ ಮಾಡ್ತಾ ಇರ್ತೀನಿ. So there I am helpless, but I need to control your BP to save you.
ಹೃದಯಾಘಾತ, ಹಾರ್ಟ್ ಅಟ್ಯಾಕು, ಸ್ಟ್ರೋಕು ಇವಾಗ್ದಂಗೆ ನಾನು ಕಾಪಾಡಬೇಕು. ಅದಕ್ಕೋಸ್ಕರ ನಾನು ಆ್ಯಂಟಿ ಹೈಪರ್ಟೆನ್ಸಿವ್ಸ್ ಕೊಡಲೇಬೇಕಾಗ್ತದೆ. ಸೊ ಯಾವ ಡ್ರಗ್ನ ಎಲ್ಲಿ ಕೊಡಬೇಕು, ಯಾರಿಗೆ ಯಾವ ಥರದ ಪೇಷಂಟ್ಗೆ ಯಾವ ಹೈಪರ್ಟೆನ್ಸಿವ್ ಡ್ರಗ್ ಸೂಟ್ ಆಗುತ್ತೆ, ಇವನ್ನ ನಾವು ವಿವೇಚನೆಯಿಂದ ಯೋಚನೆ ಮಾಡಬೇಕು. ಸೊ ಅದಾದಮೇಲೆ 180/100 ಇದ್ದರೆ ಅಲ್ಲಿಂದ 3 ಮಾಡ್ತೀವಿ ನಾವು. ಸೊ ಎಂಡ್ ಆರ್ಗನ್ ಡ್ಯಾಮೇಜ್ ಇದೆಯಾ ಅಂತ ಹೇಳ್ಬಿಟ್ಟು. So hypertensive emergency end organ damage ಇದ್ದರೆ. So hypertensive crisis, end organ damage ಇಲ್ಲ ಬಟ್ BP ತುಂಬ ಜಾಸ್ತಿ ಇದೆ, ಪೇಷಂಟ್ ಅನ್ಕಾನ್ಷಿಯಸ್ಸು, ಹೆಂಗೆಂಗೋ ಆಡ್ತಿದ್ದಾನೆ, ಹೈಪರ್ಟೆನ್ಸಿವ್ ಕ್ರೈಸಿಸ್ ಅಂತ ಹೇಳ್ತೀವಿ. ಸೊ ಅವಾಗ BPಗೂ ಸಹಿತ ಎನ್ಸೆಫೆಲೋಪತಿ ಆಗುತ್ತೆ. ಅವಾಗ BP ನಾವು ಕಡಿಮೆ ಮಾಡಬೇಕಾಗತ್ತೆ, ಬ್ರೈನ್ನ ಪ್ರೊಟೆಕ್ಟ್ ಮಾಡಬೇಕಾಗತ್ತೆ. ಸೊ 180/120ಗಿಂತ BP ಜಾಸ್ತಿ ಇದೆ ಅಂದರೆ that will come in a third stage of hypertension where hospitalisation ಮಾಡ್ಕೋಬೇಕು ಆ ಥರ. ಬಟ್ BPನ ಸಡನ್ನಾಗಿ ಕಡಿಮೆ ಮಾಡೋಕ್ಕೂ ನಾವು ನೋಡಬಾರ್ದು. ಡೆಪಿನ್ ಯೂಸ್ ಎಲ್ಲಿ ಯೂಸ್ ಮಾಡಬೇಕು, ಹೆಂಗೆ ಯೂಸ್ ಮಾಡಬೇಕು, ಅಪ್ರಾಕ್ಸಿಮೇಷನ್ನು ಭಾರಿ ಇಂಪಾರ್ಟೆಂಟ್ ಆಗ್ತದೆ. ಸೊ ನೈಟ್ರೋಗ್ಲಿಸರಿನ್ ಹಾಕ್ಕೋಬೋದು. ವೈ ನೈಟ್ರೋಗ್ಲಿಸರಿನ್ ಅಂದರೆ ಕೊಡ್ತಿದ್ದಂಗೆ BP drop ಆಗುತ್ತೆ, ಸ್ಟಾಪ್ ಮಾಡಿಬಿಟ್ರೆ ಮತ್ತೆ BP normal ಆಗುತ್ತೆ. ಸೊ ನೈಟ್ರೋಗ್ಲಿಸರಿನ್, ಲೆಬೆಟಲಾಲ್ ಇನ್ಫ್ಯೂಷನ್ ನಾವು BPನ ಸತ್ತ ಕ್ಷಣಕ್ಕೆ ಎಮರ್ಜೆನ್ಸಿನಲ್ಲಿ ಕಂಟ್ರೋಲ್ ಮಾಡೋಕ್ಕೆ, ಅಂದರೆ ಸಿಂಪ್ಟಮ್ಯಾಟಿಕ್ ಇದೆ, ನಾವು ಅವ್ನಿಗೆ ಪಿಟ್ಸ್ ಬರ್ತಿದೆ, BP ಜಾಸ್ತಿ ಇದೆ, ಆವಾಗ ನಾವು ಲೆಬೆಟಲಾಲ್ ಇನ್ಫ್ಯೂಷನ್ ಹಾಕೊಂಡು BP immediate ಕಡಿಮೆ ಮಾಡಿಕೊಂಡು ಜೊತೆಯಲ್ಲಿ ಟೆಲ್ಮಿಸರ್ಟನ್ ಏನಾದರೂ ಓರಲಿ ಕೊಟ್ಕೊಂಡು ಅವನ್ನ ರೆಗ್ಯುಲೇಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತೀವಿ. ಸೊ ಎಮರ್ಜೆನ್ಸಿನಲ್ಲಿ ಯೂಸ್ ಮಾಡುವಂಥ ಡ್ರಗ್ಸ್ ಬಂದ್ಬಿಟ್ಟು ನಿಮ್ಮ ಓರಲಿ ನಿಫಿಡಪಿನ್ ಅಥವಾ ಸಬ್ಲಿಂಗ್ವಲ್ ನಿಫಿಡಪಿನ್ ಯೂಸ್ ಮಾಡ್ಕೋಬೋದು, ಅಥವಾ ನಮ್ಮ ಏನಂತೀವಿ ಬೇರೆ ಡ್ರಗ್ಸ್ ಇರ್ತಾವಲ್ಲ, ಲೈಕ್ ನೈಟ್ರೋಗ್ಲಿಸರಿನ್, ಅವನ್ನ ಡ್ರಿಪ್ ಯೂಸ್ ಮಾಡ್ಕೋಬೋದು, ಅಥವಾ ನಾವು ಲೆಬೆಟಲಾಲ್ ಡ್ರಿಪ್ ಯೂಸ್ ಮಾಡ್ಕೋಬೋದು. ಲೆಬೆಟಲಾಲ್ ಕೊಟ್ಟಾಗ ಹಾರ್ಟ್ ರೇಟ್ ಸಮೇತ ಕಡಿಮೆ ಆಗುತ್ತೆ. Beta blockers chronotropic dromotropic effect ಇರುತ್ತೆ, ಬೀಟಾ ಹಾರ್ಟ್ ರೇಟ್ ಕಡಿಮೆ ಆಗುತ್ತೆ. ಹಾರ್ಟ್ ರೇಟ್ ನಾವು ಅರೌಂಡ್ 60 ಮೇಲ್ ಮೇಂಟೈನ್ ಮಾಡಬೇಕು. ಸೊ ಯೋಚನೆ ಮಾಡಿಕೊಂಡು ಅವಶ್ಯಕತೆಗೆ ಅನುಗುಣವಾಗಿ ಔಷಧಿಗಳನ್ನ ಟೈಟ್ರೇಟ್ ಮಾಡಬೇಕಾಗ್ತದೆ. ಸೊ ಹೈಪರ್ ಟೆನ್ಷನ್ ಏನು ಹೆದರ್ಕೊಳ್ಳೋ ಅಂಥದ್ದು ಏನಲ್ಲ. ಸೊ ಬೇಸಿಕಲಿ ಯಾವ್ದನ್ನ ಡಾಕ್ಟರ್ ಹೇಳ್ತಿದ್ದಾನೆ ಇದನ್ನು ಕೊಡಿ ಅಂತಂದರೆ ಅದನ್ನು ಫಾಲೋ ಮಾಡಬೇಕಾದ್ರೆ ಸಿಸ್ಟರ್ಗೆ ಸ್ವಲ್ಪ ಕಾಮನ್ ಸೆನ್ಸ್ ಇರಬೇಕಾಗುತ್ತೆ. ಇದನ್ನು ಯಾಕೆ ಹೇಳ್ತಾ ಇದ್ದಾರೆ, ಇದನ್ನು ಯಾಕೆ ನಾನು ಕೊಡಬೇಕು, ಇದನ್ನೇ ಯಾಕೆ ಕೊಡಬೇಕು, ಇದನ್ನ ಯಾಕೆ ಬರ್ದಿದ್ದಾರೆ. ಸೊ ಇಷ್ಟು ಆಲೋಚನೆಗಳು ನಮ್ಮ ಮನಸ್ಸಿನಲ್ಲಿ ಇರಬೇಕಾಗ್ತದೆ. ಯಾಕಂದರೆ this is profession. ಹೋಗ್ತಾ ಹೋಗ್ತಾ ನಾವು ಈ ಪ್ರೊಫೆಷನಲ್ಲಿ ತುಂಬ ಕಲ್ತ್ಕೊಳ್ಳೋದಿರ್ತದೆ. ಸೊ ಕಲ್ತ್ಕೊಳ್ಳೋದಕ್ಕೆ ಕೊನೆ ಇರಲ್ಲ. ಧನ್ಯವಾದಗಳು.